ಸುಮ್ಮನಿರು.
ಆದ್ರೂ ಕೂಡ ಏನ್ ಅನುಕೂಲ ಆಗ್ತದೆ ಇಲ್ಲ ಸುಳ್ಳು
ಸುಳ್ಳು ಹೇಳಿಲ್ಲ ಅನರ್ಯ, ಸುಳ್ಳು ಬಿಳ್ಳು ನಾವೆಲ್ಲ ನಮ್ಮ ಜಾತಿನಲ್ಲಿಲ್ಲ, ನಮ್ ಸುಳ್ಳು ಹೇಳೋದು ಇದ್ದಿದ್ದು ಇದ್ದಂಗೆ ಹೇಳ್ತೀನಿ ನಾನು.
ಇಲ್ಲ ಇಲ್ಲ ಸುಳ್ಳು ಇದ್ದಿದ್ದು ಹೇಳ್ತೀವಿ ನಾವು. ಯಾಕೆ ಸುಳ್ಳು ಹೇಳ್ತೀವಿ? ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಕೋಳಿಗಳು ಎತ್ಕೊಂಡು ಹೋಗ್ಬಿಟ್ಟು ಕ- ಇವು ಚಿರತೆಗಳು ಹೊಸಾರಿ ಹಾ ಬಹಳ ಮರಗಳ ತಂದು ಎತ್ಕೊಂಡು ಹೋಗೋದು.
ಹಾಂ ಹಾಂ. ಎಲ್ಲ ಬರೋದು ಕಾಮನ್ ನಾವು ನೋಡಿದ್ದೀರಾ?
ಬರ್ತಾವ ಕರಡಿ ಬರ್ತಾವ, ಚಿರತೆ ಬರ್ತಾವ, ಅವೇನು ನಮಗೇನು ಕರಡಿ ಬರ್ತಾವ ಮಾತ್ರ ಏನು ಮಾಡಲ್ಲ ಅವಕ್ಕ, ನಮ್ಮನ್ನೇನು ಮಾಡಿಲ್ಲ.
ಹಾಂ ಹಾಂ
ಒಂದ್ಸಾರಿ ಚಿರತೆ ಬಂದಿತ್ತು, ನಾಯಿ ಹೊತ್ಕೊಂಡು ಹೋಗಿತ್ತು.
ಹಾಂ ಹಾಂ
ಅದು ನಾಯಿ ಹೊತ್ಕೊಂಡು ಹೋದ್ರೆ ಬೋನಿ ಫೈವ್ ಸ್ಟಾರ್ ಹೇಳಿದ್ವಿ, ಆ ಬೋನಿ ತಂದು ಹಾಕಿದ್ರು.
ಹಾಂ
ಇಲ್ಲ, ಎರಡ್ ಮೂರ್ ನಾಯಿಗಳು ತಗೊಂಡ್ ಹೋಗ್ಬಿಟ್ಟಿದ್ವು ಅಣ್ಣ.
ಬೋ ಬೋನಿ
ಇಲ್ಲಿ ಬಹಳ ಎರಡ್ ಮೂರ್ ನಾಯಿಗಳು ತಗೊಂಡ್ ಹೋಗ್ಬಿಟ್ಟಿದ್ವು.
ಹಾಂ ಬೋಣಿ ತಂದು ಹಾಕಿದ್ರೆ ಬೋನ ಚ ಬಿತ್ತದು ಹಿಡ್ಕೊಂಡು ಹೋದ್ರು ಫಾರೆಸ್ಟರ್ ಅದು. ಅವಲಿದ್ದ ಕಾಣಲಿಲ್ಲ ನಮಗೆ. ಅವು ನಾಯಿ ಅದ ನಮ್ಮವು, ನಾಯಿಲಿದ್ದ ಇಲ್ಲೇನು ಕಾಟೇನು ಇಲ್ಲ ಈಗ.
ಹಾಂ. ಕರಡಿ ಬರ್ತಿರ್ತಾವ?
ಕರಡಿ ಏನು ಬರ್ತಾವ, ಕರಡಿ ಬರ್ತಾವ.
ಬಹಳ ಬರ್ತಾವ ಕರಡಿಗಳು.
ಎಂಟು ಗಂಟೆಗೆಲ್ಲ ಅಲ್ಲಿ ಹೋಟ್ಲ್ ಐತೆ ಕೆಳಗಡೆಗೆ, ಟೀ ಕುಡಕ್ಕೆ ಹೋಗ್ತೀವಿ ನಾವು. ಅವರೇ ಹೇಳಿದ್ರು ಮೊನ್ನೆ ಎಂಟು ಗಂಟೆಗೆಲ್ಲ ಬಂದಿತ್ತಪ್ಪ ಇಲ್ಲಿ ಸಿ ಸಿ ಕ್ಯಾಮ್ರಲ್ಲಿ ನಾವು ನೋಡಿದ್ವಿ, ಹಿಂಗ್ಲಾಸ್ ಹಿಂಗೆ ಹೋಯ್ತಾ ಗುಡಿ ಮುಂದೆ ಲಾಸ್ ಅಂತ ಅವರೇ ಹೇಳಿದ್ರು.
ಹಾಂ ಹಾಂ
ಅಲ್ಲಿ ದೇವಸ್ಥಾನ ಕಾಯಿ ಹೊಡ್ತಾರಲ್ಲ ಅಣ್ಣ, ಅಲ್ಲಿ ಅಲ್ಲಿ ಕಾಯಿ ತುಂಬಾಕ್ ಬರ್ತಿರ್ತಾವ ಅವು.
ದೇವಸ್ಥಾನ ಐತೆ ಅಲ್ಲಿ, ಅಲ್ಲಿ ಹೋಗಿ ಅವೇನು ಮಾಡಲ್ಲ ನಮಗೆ, ಬರ್ತಾವ
ಅಲ್ಲಿದ್ದು ಬಂದು ಹಂಗೆ ಟೀ ಕುಡಕ ಬೆಳಗ್ಗೆನೆ ನಾಲ್ಕು ಗಂಟೆಗೆ ರೋಡ್ಗೆ ಬಂದ್ಬಿಡ್ತಾವ ಅವು.
ಕರಡಿ ಬರ್ತಾವ, ಚಿರತೆ ಇದಾವ.
ಹಾ, ಅದ ಹೋದ ವರ್ಷ ಬಹಳ ಇದ್ದು, ಈ ವರ್ಷ ಏನ ಕಾಣಿಲ್ಲ, ಇನ್ನ ಸ್ಟಾರ್ಟಿಂಗ್ ಆಗಲ್ಲಲ್ಲ.
ಚಿರತೆ ಏನು ಮಾಡಿದ ಕಾಣಿಲ್ಲ.
ಹಾಂ
ಅಲ್ಸನ್ನು ಸೀಸನ್ ಬರ್ತಲ್ಲ, ಅವಾಗ ಕೆರೆಗೆ ನೀರ್ ಕುಡಕ್ ಬರ್ತಾವ.
ಹಾಂ
ಅಲ್ಲಿ ಕ್ರಿಕೆಟ್ ಆಡ್ತಿದ್ರೆ ಹುಡುಗರು ಅಲ್ಲಿ ಬಹಳ ಓಡಿಸ್ತಿದ್ದಾರೆ ಅವಾಗ ಆಲ್ರೆಡಿ ಅವಾಗ ಫಸ್ಟ್ಗೆ.
ಆವಾಗ ಹಗಲತ್ತು ಆರು ಗಂಟೆಗೆ ಬಂದಿತ್ತು ಅವತ್ತು.
ಹಾಂ ಹಾಂ
ಕ್ರಿಕೆಟ್ ಆಡ್ತಿದ್ರು ಹುಡುಗರು, ಅದು ಫೋನಲ್ಲಿ ಕೂಡ ಇಡಿಗೆ ತಗೊಂಡು ನೋ ಎಲ್ಲ ತೋರಿಸಿದ್ರು ನಮಗೆ.
ಹಾಂ.
ಬಂದು ಅಲ್ಲ ಹಂಗೆ ಓಡಿಸಿದ್ರೆ ಹಂಗೆ ಹೋಗ್ಬಿಟ್ಟೈತೆ.
Yes video.
ಎಷ್ಟು ಕರಡಿ ಬರ್ತಾಣ ಬಂದ ಒಂದೊಂದ್ಸರಿ?
ಬಂದರೆ ಒಂದು ಸಾರಿ ಮೂರು ಮೂರು ಬಂದಿತ್ತು, ಒಂದು ಸಾರಿ ಮರಿ, ಆ ಎರಡು ಮರಿ ಆ ಎರಡು ಮರಿ ಒಂದು ದೊಡ್ಡದು ಬಂದಿತ್ತು,
ಒಂದೊಂದ್ ಜೊತೆ ಬರ್ತಾವ, ಒಂದೊಂದ್ ಒಂದೊಂದು ಬರ್ತಾವ ಅವು.
ಹಾಂ
ಅದು ಓಡಿಸಿದ್ರೆ ಹೋಯ್ತು.
ಹಾಂ
ಹಾಂ ಹೋಯ್ತು. ಅವೇನು ಮಾಡಲಿಲ್ಲ ನಮಗೆ ತೊಂದರೆ ಮಾಡಲ್ಲ.
ಹಾಂ
ಏನಂದ್ರೆ ಅದ್ರ ನೋಡಿ ಅದ್ರಕ್ಕಂತಾರೆ ಹುಡುಗರು ಅಷ್ಟೇ.
ಹಾಂ.
ಮತ್ತೆ ಇನ್ನೂ ಒಂದು ಸಾರಿ ಈಗ ಒಂದು ಮೂರು ತಿಂಗಳ ಕೆಳಗ ಚಿರತೆ ಅಲ್ಲಿ ಗುಂಡು ಮೇಲೆ ಅದು ಕೊಲ್ಗುಂಡು ಐತಲ್ಲ, ಅದ್ರ ಮೇಲೆ ಮಕ್ಕಂಡಿತ್ತು ಮಳೆಗಾಲದಾಗ.
ಹಾಂ ಹಾಂ
ಅದ್ರ ನೋಡಿ ಈ ಟೈಮ್ ಆರು ಗಂಟೆ ನೋಡಿದ್ ಇಲ್ಲ ಜನ ಎಲ್ಲ ನೋಡಿದ್ರೆ ಅದ್ರ ಮೇಲೆ ಮಕ್ಕಂಡಿತ್ತಪ್ಪ ಉದ್ದ, ಭಾರಿ ದೊಡ್ಡದು ಅದು.
ಇಲ್ಲಿ ಮನೆ ತಾಗ ಬ ಏನೋ ಬರ್ತವೆ, ಮನೆ ಒಳಗೆ ಮುಸ್ರೆ ಎಲ್ಲ ಕುಡ್ದು.
ಇಲ್ಲ, ನೈಟ್ ಒಂದ್ ಗಂಟೆಗ ಚಿರತೆ ಬಂದಿರ್ತಿಲ್ಲ, ನಾಯಿ ಹೊತ್ಕೊಂಡು ಹೋಗ್ಬಿಡ್ತು ಮನೆಗೆ.
ಇಲ್ಲ ಇಲ್ಲ ಮೊಸರು ಬರ್ತಾವ ಒಂದು ತಡೆ ಇಲ್ಲಿ ಅದ ಇಲ್ಲಿ ಚಿರತೆ ಅವು ಬರ್ತಾವ, ಕರಡಿ ಬರ್ತಾವ, ಕೆಳಗಡೆ ಮೊಸರು ಹಾಕಿರ್ತಾರ,
ನಮ್ಮ ಮನೆ ಹತ್ರ ಬಂದು ಅವಾಗ ಮುಂಚೆನೆ.
ಹಾಂ ಹಾಂ.
ಆ ಮೊಸರು ತಿಂದು ಹೋಗ್ತಾವ. ಇಲ್ಲಿ ಕೆಳಗೆ ನಮ್ಮ ಮನೆ ಕೆಳಗೈತೆ.
వచ్చి వచ్చి ముందరకు వచ్చా.
ನನಗೆ ಅಲ್ಲಿ ಮೊಸರು ತಿಂತಾವ, ಅವು ಪಾಡಿಗೆ ಅವು ಹೋಗ್ತಾ ಇರ್ತಾವ ಅಷ್ಟೇ ಅಷ್ಟೇ ಅಣ್ಣ, ಏನು ತೊಂದರೆನಿಲ್ಲ.
ಹಣ್ಣು ಹಣ್ಣುಗಳು ಅವೆಲ್ಲ ಹಾಕ್ತಾರೆ ಕೆಳಗಡೆ, ಇಲ್ಲಿ ಕೆಳಗಡೆ ಹಾಕ್ತಾರೆ, ಅವು ಸ್ಮೆಲ್ ಬಂದ್ಬಿಡ್ತಾವ ಅವು.
ಹಿಂಗೈತೆ ನೋಡಿ.
ಬರ್ತಾವ, ಆದ್ರೂ ಕೂಡ ಹುಡುಗರು ಹಂಗೆ ಓಡ್ತಾರೆ.
ಹಾಂ,
ಕತ್ಲಾಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮನುಷ್ಯರಿಗೆ.
ಕತ್ಲಾದ್ಮೇಲೆ ನೀವೆಲ್ಲ ಎಷ್ಟೊತ್ತಿಗೆ ಮನೆ ಒಳಗೆ ಸೇರ್ಕೊಂತ?
ನಾವು ಎಂಟು ಗಂಟೆಗೆಲ್ಲ ಮನ್ಯಾಗ ಮಕ್ಕಂಬಿಡ್ತೇವೆ.
ಎಂಟು ಒಂಬತ್ತು ಹತ್ತು ಗಂಟೆಗೆ ಮಲ್ಕೊಂಡು
ನಾವು ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಯಾರು ಇರಲ್ಲ. ಈ ನಾಯಿ ಇರ್ತಾವ, ನಮ್ಮ ಮೂರು ನಾಯಿ ಇದಾವ.
ಯಾರು ಇರಲ್ಲ
ಆ ನಾಯಿ ನಮಗೆಲ್ಲ ಕಾವಲಿ ಇರ್ತಾವ ಇಲ್ಲಿ ಎಲ್ಲ.
ಹಾಂ, ಕರಡಿ ಕರಡಿ ಬಂದು
ನಾವು ಮನ್ಯಾಗ ಇರ್ತೀವಿ. ನಾವು ಮನ್ಯಾಗ
ಮನೆ
ಕರಡಿ ಬಂದ್ರೆ ಬೊಗಳ್ತಾವ?
ಏ ಒಂದು ಬಿಡ್ಸ್ಕೊಂಬೇಕಿಲ್ಲ ಇಲ್ಲಿ,
ಬಾಳ
ಹಾಂ ಹಾಂ
ಅಡ್ಡಾಡಿ ಓಡಿ ಓಡಾಡ್ತಾವ ಅವು. ಗುಡ್ಡಗನ ಹೋಗ್ಬೇಕಿಲ್ಲ, ಕೆಳಗಡೆಗನ ಹೋಗ್ಬೇಕು ಅಂತ ನಾಯಿ ಇದಾವ, ಇಲ್ಲೇ ಇದಾವ. ಕರೆ ಅಂದ್ರೆ ಕರಿತೀನಿ ನಾಯಿಗಳು ಕೂಡ.
ಎಲ್ಲ
ಅಲ್ಲಿ ಇದೆ, ಅಲ್ಲಿ ಇದೆ.
ಎಲ್ಲ ಬಂದು ನೀರು ಕುಡಿತವೆ ಅಂತ ಹೇಳ್ತಾ ಹೇಳ್ತಿದ್ರು.
ಇಲ್ಲ ಇಲ್ಲ, ನೀರೇನಿಲ್ಲ, ಕೆರೆಯಾಗ ಬರ್ತಾವ.
ಎಲ್ಲ ಕೆರೆಗಡೆ ಬರ್ತಾವ. ಕೆಳಗಡೆ ಕೆರೆ ಇದಾವಲ್ಲ ನೀರು, ಅಲ್ಲಿ ಕುಡಿಯಕ್ ಬರ್ತಾವ ಕೆರೆಗಡೆ.
ಇಲ್ಲಿ ಕೆರೆ ಐತೆ, ಅಲ್ಲಿ ಬರ್ತಾವ. ಇವು ಮೊಸರು ಅಲ್ಲಿ ಹಾಕ್ತಾರಲ್ಲ, ಕೋಳಿಗೆ ಹಾಕಿರ್ತಾರೆ ಮೊಸರು.
ಇಲ್ಲ ಹೋಸ್ತಾರ ಮಾತ್ರ ಹಿಂದ್ಗಡೆ ಡ್ರಮ್ಗಳು ನೀರ್ ಇಡ್ತೀವಲ್ಲ ಅಣ್ಣ, ಅಲ್ಲಿ ಹಿಂದ್ಗಡೆ ಹಂಗೆ ಗುಡ್ಡ ಇಳ್ದು ಹಂಗೆ ಕುಡ್ದು ಹೋಗ್ಬಿಡ್ತಾವ ನೀರು ಅವು. ಅಂದ್ರೆ ಬಿಸಿಲು ಕಾಲ ಟೈಮಲ್ಲಿ ಬರೋದು ಅವು.
ಅವೇನ್ ಮಾಡಲ್ಲ, ಅವೇನ್ ಮಾಡಲ್ಲ, ಬೇಸಿಗೆ
ಬೇಸಿಗೆಯಲ್ಲಿ.
ಬೇಸಿಗೆಯಲ್ಲಿ ಬಹಳ ಬರ್ತಾವು ಅವು.
ಅಲ್ಲಿ ಬರ್ತಾವ.
ಅಂದ್ರೆ ನೀರು ಸಿಗಲ್ಲ ಕೆರೆಗೆ, ಎಲ್ಲ ಒಣಗಿರ್ತಾವೆ.
ಹಾಂ ಹಾಂ
ಮನೆಯಲ್ಲೇ ನುಗ್ಗೋದು, ಎಲ್ಲ ಡ್ರಮ್ಗಳು ಅವೆಲ್ಲ ತುಂಬಿ ಅದ್ರ ಕುಡ್ದು ಹೋಗ್ಬಿಡ್ತಾವೆ.
ಅವೇನ್ ಮಾಡಲ್ಲ. ಏನಪ್ಪಾ ಅಂದ್ರೆ ಏನ್ ಮಾಡೋಣ, ನಮ್ಗೆ ತಡಿ, ನಮ್ಗೆ ಗತಿಲ್ಲ ಮತ್ತಿಲ್ಲ, ಬಂದು ಇಲ್ಲಿ ಗುಡ್ಡಕ್ಕೆ ಸೇರ್ಕೊಂಡಿವಿ.
ಆದ್ರೂ ಕೂಡ ಏನ್ ಮಾಡಿಲ್ಲ ಅವು.
ಏನಪ್ಪ ಬುಡಗ ಜಂಗಮ್ ನಮ್ದು ಎಸ್ ಸಿ ಕ್ಯಾಸ್ಟು, ನಮಗೆ ಅಲ್ಮೇರ್ ಜನ, ಎಲ್ಲೋ ಒಂದು ಜಾಗ ಇಲ್ಲ ನಮಗೆ, ಏನಿಲ್ಲ. ಬಂದು ಇಲ್ಲಿ ಸೇರ್ಕೊಂಡು ಮತ್ತೆ ಏನು ಮಾಡೋಣ? ಆ ಜ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹಕ್ಕುಪತ್ರ ಹೇಳ್ತಾ ಇದ್ದಾರೆ.
ಇನ್ನೂ ಹಕ್ಕುಪತ್ರ ಕೊಟ್ಟು.
ಹಕ್ಕುಪತ್ರ ಬಂದಿಲ್ಲ, ಏನು ಬಂದಿಲ್ಲ, ಕೊಟ್ಟಿಲ್ಲ ನಮಗೆ.
ಇಲ್ಲ ಸರ್, ಕೊಡ್ಲಿಲ್ಲ ಬಹಳ ವರ್ಷ ಹೆಚ್ಚು ಕಮ್ಮಿಗೆ.
ನಮಗೆ ಬರೀ ಆ ಸೀಟ್ ಮನೆಗೆ ಇದು ಆ ಯಾವಾಗ ಮಳೆ ಬಂದರೆ ಬಿದ್ದೋಗುತ್ತೋ ಅಂತ ಅದೇ ಕಷ್ಟ ನಮ್ಗೆ.
ಸೆಟ್ ಮನೆಗಳಿಗೆ
ಹುಡುಗರು ಮಳೆ ಬಂದರೆ ಹಂಗೆ
ಹಾವುಗಳು ಎಲ್ಲ ಬರ್ತಾವ ಸರ್ ಕೆಳಗಡೆ ಎಲ್ಲ. ಇಲ್ಲ ಟಾರ್ಪಲ್ ಗುಡಿಸಲುಗಳೆಲ್ಲ ಇವೆಲ್ಲ ಬಹಳ ಬರ್ತಾವ ಹಾವುಗಳು ಅವೆಲ್ಲ.
ಕುಂತ್ಕೋಬೇಕಾಗುತ್ತೆ. ಸುಮ್ಮನಿರು ಸುಮ್ಮನಿರಪ್ಪ. ಯಾ ಮಳೆ ಬಂದರೆ ಕುಂದ್ರ ಕುಂತ್ಕೋಬೇಕು, ಎಲ್ಲೇನೋ ಬಿದ್ದೋಗುತ್ತೋ ಅಂತ ಕಾಯ್ಕೊಂತಿರ್ಬೇಕು.
ಹ್ಞೂ
ಆ ಹಕ್ಕುಪತ್ರ ಬಂದರೆ ನಮ್ಗೆ ಸ್ಯಾನ್ಸನ್ ಆಗ್ತಿತ್ತು, ಮನೆಗಳು ಅವು ಇವು ಎಲ್ಲ ಆಗ್ತಿತ್ತು ನಮ್ಮ ಕ್ಯಾಸ್ಟಿಗೆ.
ಹಾಂ
ಬಡಗ ಜಂಗಮ್ ನಮ್ದು ಎಸ್ ಸಿ ಕ್ಯಾಸ್ಟು,
ಹ್ಞೂ ಅಲೆಮಾರಿ ಜನಾಂಗ
ಹಾ, ಅಲ್ಮಾರಿ ಜನಾಂಗ
ಅಳಿಮ್ಯಾರ್ ಜನ ನಮ್ಮದು. ಅಂಥವೆಲ್ಲ ಬರ್ತಾವೆ. ಏನು ಮಾಡಬೇಕು? ಹಕ್ಕುಪತ್ರ ಬಂದಿಲ್ಲ, ಕಾಯ್ತಾ ಇದ್ವಿ. ಚಿರತೆ ಬರ್ತಾವ, ಹಾವು ಆದ್ರೆ ಹೆಬ್ಬಾವು ಇದಾವ.
ಹೆಬ್ಬ ಬಹಳ ಇದಾವ
ಹೆಬ್ಬಾವು ಬರ್ತಾವ.
ಹಾವು ಮಾತ್ರ ವಿಚಿತ್ರ ಅದ ನೋಡೋಣ.
ಹಾಂ ಹಾಂ
ಮಳೆ ಬಂದ್ರೆ ಸಾಕು,
ಹಾವು. ಜರಿ ಅಂತಾರಲ್ಲ ಅವು, ಹನ್ನೆರಡು ಗಂಟೆ ಜರಿಗಳು ಅವು ದೊಡ್ಡ, ಅವು ಬಹಳ ಇದಾವ ಗುಡ್ಡ ಜರಿಗಳು.
ಮಳೆ ಬಂದ್ರೆ ತಡೆ ಬಂದ್ರ ಈಗ ಮಳೆ ಬಂದ್ರೆ ಸಾಕು, ಹಾವು ಹೆಬ್ಬಾವು ಬರ್ತಾವ.
ಹಾಂ
ಆ ಹೆಬ್ಬಾವು ಬಂದ್ರೆ ನಮ್ಮ ಒಬ್ಬನ ಇದ, ನಮ್ಮ ಅಳಿಯದನ, ಅವನು ಬಂದ್ರೆ ಅವನ್ ಹಿಡ್ಕೊಂಡು
ಹಾಂ ಹಾಂ
ಕೊಳೆಗ್ ಹಾಕೊಂತಾನ
ಹೋಗಿ ಅಲ್ಲಿ ಹೋಗಿ ಅಲ್ಲಿ ಆ ಕಡೆಗೆ ಕೆರೆ ಕಡೆಗೆ ಬಿಡ್ತಾನ.
ಅಂದರೆ ಹಾವು ರಕ್ಷಣೆ ಮಾಡ್ತಾರೆ ನಿಮ್ಮರೆ ಹುಡುಗರು.
ಇಲ್ಲ ರಕ್ಷಣೆ ಮಾಡ್ತಾನ.
ಹಾಂ ಹಾಂ
ಐದಾನ ಹೋಗಿ ಹಿಡ್ಕಂತಾನ, ಹಿಡ್ಕೊಂಡು ಹೋಗಿ ಸಾಯಲ್ಲ, ಸಾಯ್ಸಲ್ಲ, ಹೋಗಿ ಆ ಕಡೆ
ಹಾಂ
ಬಿಡ್ತಾನ.
ಕೆರೆ ಕೆರೆ ಕಡೆ ಬಿಡ್ತಾನ. ಹಾವು ಇದಾವ, ಮತ್ತೆ ಚೇಳು ಇದಾವ. ಹಂಗೆ ಹುಡುಗರು ಮಕ್ಕಳು ಕಟ್ಕೊಂಡು ಅಣ್ಣ, ಈಗ ಹುಡುಗರು ಮಕ್ಕಳು ಹಿಡ್ಕೊಂಡು ಹಂಗೆ ಜೀವನ ಮಾಡ್ತಾ ಇದ್ವಿ ಗುಡ್ಡಕ್ಕ.
ಅಂದ್ರೆ ಚೇಳಗ ಅದು ಸೊಟ್ರ ಕಬ್ಬಿದ್ದಂಗ ಇರೋದು ದೊಡ್ಡದು.
ಹೊಸದುರ್ಗ ಹೊಸದುರ್ಗ ಪಟ್ಟಣದಲ್ಲಿ ಐದಿ ನಾವು. ಏನ್ ಮಾಡಿ ನಮ್ಮ ಅದೃಷ್ಟ ಹಂಗೈತೆ, ನಮ್ಮ ರಾತ್ ಹಂಗೈತೆ, ಏನ್ ಮಾಡೋಕ್ಕಾಗಲ್ಲ. ನಮ್ಮ ದೊಡ್ಡವರೆಲ್ಲ ಹಿಂಗ ನಮ್ ಓದಿಲ್ಲ ಏನಿಲ್ಲ ನಮ್ಗೆ. ಅವಾಗ ಇವಾಗ ಮಕ್ಕಳು ಓದ್ಸ್ಕೊಂತ ಈ ಊರಾಗ ಬಿದ್ದೀವಿ ನಾವು.
ಮಕ್ಕಳನ್ನೆಲ್ಲ ಶಾಲೆಗೆ ಕಳಿಸ್ತೀರಾ?
ಕಳ್ಸ್ತೀವಿ, ಕಲ್ಸ ಕಳ್ಸ್ತೀವಿ.
ಮಾ ಶಾಲೆ ಗೌರ್ಮೆಂಟ್ ಶಾಲೆ ಕಳಿಸ್ತಾ ಇದೆ.
ಎಲ್ಲ ವೋಟರ್ I D ಎಲ್ಲ ಇದೆ ನಿಮ್ದು?
ಎಲ್ಲ ಇದಾವೆ ಸರ್, ಎಲ್ಲ
ವೋಟ್ I D ಐತೆ, ರೇಷನ್ ಕಾರ್ಡ್ ಐತೆ, ಐಡೆಂಟಿ ಕಾರ್ಡ್ ಐತೆ, ಪಾನ್ ಕಾರ್ಡ್ ಐತೆ, ಎಲ್ಲ ಐತೆ, ಪ್ರೂಫ್లు ಎಲ್ಲ ಇದಾವ.
ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ ಸರ್, ಎಲ್ಲ ಇದಾವೆ.
ಎಲ್ಲ ತಂದು ತೋರ್ಸಂತ ತೋರಿಸ್ತೀನಿ.
ಅಂದ್ರೆ ನೀವು ರಾಜಕೀಯ ವ್ಯಕ್ತಿ.
ಮುಳ್ತಂತ ಮೇಲೆ ಇದ್ದಂಗೆ ಐತೆ. ನಾವು ಏನ್ ಮಾಡಕ ನೋಡ್ತೇವಲ್ಲ, ಜೋಪಡಿಗಳು ಟೆಂಟ್ಗಳು ಅವೆಲ್ಲ ಆ ಕಟ್ಟಿಗೆ ಎಲ್ಲ ಹುಳ ತಿಂದ್ಬಿಟ್ಟಾವ. ಮಳೆ ಬಂದ್ರೆ ಕಾವಲು ಕುಂತ್ಕೋಬೇಕು ನಾನು. ಎಲ್ಲ ಪೇಷಂಟ್ ಇದಲ್ಲ, ಎಲ್ಲ ಪೇಷಂಟ್ಗಳು ಇದಾರ ಮನ್ಯಾಗ, ಹೆಂಡ್ರು ಮಕ್ಕಳ ಸಣ್ಣ ಸಣ್ಣ ಹುಡುಗರು ಹಿಡ್ಕೊಂಡು ಹಂಗೆ ಜೀವನ ಮಾಡ್ತಾ ಇದ್ವಿ.
ಕಳ್ಳರು ಬಂದಿದ್ರು ಒಂದು ಮೂವರು ಸರ್ ನಾಲ್ಕು ಸರ್ ಇಲ್ಲಿ ಕಳ್ಳರು.
ಏನ್ ಮಾಡೋಣ, ಹಿಂಗೈತೆ ನೋಡಿ ಸರ್ ನಮ್ಮ ಪರಿಸ್ಥಿತಿ. ಊರು ಬಿಟ್ಟು ಊರು ಬಂದು ಇಲ್ಲಿ ಬಂದು ಇಪ್ಪತ್ತು ವರ್ಷ ಆಯ್ತು.
ಏನ್ ಮಾಡೋದು ಸರ್ ಮತ್ತೆ ಇನ್ನೊಂದು
ನೀವೆಲ್ಲ ಉದ್ಯೋಗ ಏನ್ ಮಾಡ್ತೀರಾ?
ಇದೇ ಉದ್ಯೋಗ ಅಂದ್ರೆ ಕೂಲಿ ಕೂಲಿ ಹೋಗೋರು ತರಕಾರಿ ಕೂಲಿ ಹೋಗ್ತಾರ, ಏನೋ ಬಟ್ಟೆ ವ್ಯಾಪಾರ ಮಾಡ್ಕೊಂತಾರ, ಪೆನಾಲ್ ವ್ಯಾಪಾರ ಮಾಡ್ಕೊಂತಾರ,
ಮಾಡೋದು ಕೂಲಿ ಪ್ಯಾನೆಲ್ಲ
Plastic item.
Plastic item ಮಾಡ್ತೀವಿ.
plastic ಕೊಡಪಾನ ವ್ಯಾಪಾರ ಮಾಡ್ತಾರ, ಎಲ್ಲ ಅಂತ ಸಣ್ಣ ಪುಟ್ಟ ಎಲ್ಲ ಮಾಡ್ಕೊಂತಾರ.
ಅವುಗಳು ಎಲ್ಲ
ಭಯ ಅಲ್ಲಿ ಬಂದ್ರೆ ಇಲ್ಲಿ ಊಟ, ಕೂಲಿ ಹೋಗೋದು, ಎಣ್ಣೆ ತಗೊಂಬೋದು.
ಇಲ್ಲಿದ್ರೆ ಇಲ್ಲ
ಒಬ್ಬೊಬ್ರು ಎಣ್ಣೆ ಕುಡಿಯೋರಾದ್ರೆ ಒಂದ್ ಅರ್ಧ ಕೊಟ್ಟು ಎಣ್ಣೆ ಕುಡಿತಾರ. ನಾವೇನು ಎಣ್ಣೆ ಕುಡಿಯಲ್ಲ, ಏನು ಕುಡಿಯಲ್ಲ. ಒಂದ್ ಮೂರ್ನಾಲ್ಕು ಸಲ ಕಾಫಿ ಕುಡಿತೀನಿ ನೋಡು.
ಅಷ್ಟೇ.
ಕಾಫಿ ಒಂದು ಹೋಗೋದು, ಆ ಹೋಟ್ಲ್ ಹೋಗಿ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು ಟೀ ಕು ಕಾಫಿ ಕುಡ್ತೀನಿ. ಬಂದು ಮನ್ಯಾಗಿರ್ತೀನಿ. ಬಿ ಪಿ ಜಾಸ್ತಿ ಐತೆ ನಮಗೆ, ಆರಾಮಿಲ್ಲ.
ಆರಾಮ.
ಹೋಗೋದು ಆ ಹೆಣ್ಮಕ್ಳು ದುಡ್ಕೊಂಬಂದ್ರೆ ಇನ್ನೂರು ಮೂರು ತಂದ್ರೆ ಹಾಸ್ಪಿಟ್ಲಿಗೆ ಗುಳಿಗೆ ಅವು ತ ತಗೊಂಬೋದು, ಆ ಗುಳಿಗೆ ಅವು ತಿನ್ಬೋದು, ಆರಾಮಾಗಿ ಕುಂತ್ಕೊಂಬೋದು. ಇನ್ನೇ ಇಷ್ಟೇ ಐತೆ ನೋಡಿ ಸರ್.